ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದಲ್ಲಿ ಮಾತನಾಡಿದ ಎಸ್ಸಿ ಎಸ್ಟಿ ಹಿತರಕ್ಷಣಾ ಸಮಿತಿ ಉಪವಿಭಾಗೀಯ ಸದಸ್ಯ ಕಾರ್ಯ ಬಸವಣ್ಣ, ಗ್ರಾಮೀಣ ಪ್ರದೇಶಗಳಲ್ಲಿ ಅಸ್ಪೃಶ್ಯತೆ ಆಚರಣೆಯಾಗುತ್ತಿದೆ. ಅಸ್ಪೃಶ್ಯತೆ ನಿರ್ಮೂಲನೆಗೆ ಸರ್ಕಾರ ಹಲವಾರು ಯೋಜನೆಗಳನ್ನು ಹಾಕಿಕೊಂಡಿದೆ. ಆದರೆ ಅಸ್ಪೃಶ್ಯತೆ ತಡೆಯುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಬಿಸಿಯೂಟ ತಯಾರಿಕೆಯಲ್ಲಿ ಊಟ ಬಡಿಸುವ ವಿಚಾರದಲ್ಲಿ ತಾರತಮ್ಯವಿದೆ ಎಂದರು. ಶಾಲೆಯಲ್ಲಿರುವ ಅಡಿಗೆ ಸಿಬ್ಬಂದಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳ ತಟ್ಟೆ ಲೋಟಗಳನ್ನು ಶುಚಿಗೊಳಿಸುತ್ತಿಲ್ಲ. ಈ ಬಗ್ಗೆ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ತಹಶೀಲ್ದಾರ್ ಒತ್ತಾಯಿಸಲಾಗಿದೆ. ಅವರು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು ತಿಳಿಸಿದ್ದಾರೆ.
ಎಲ್ಲಿ ವರುಣ ಮತ್ತು ನಂಜನಗೂಡು ಎರಡು ಅಂಗನ.
ಅಂಗನವಾಡಿ ಕೇಂದ್ರಗಳಲ್ಲಿ ಏನಾಗಿದೆ ಅಂತಂದರೆ, ಅವರು ಪ್ರತ್ಯೇಕವಾಗಿ ಒಂದೊಂದು ಕೇಂದ್ರಗಳನ್ನ ಮಾಡಿದ್ದಾರೆ. ಈಗ ಪರಿಶಿಷ್ಟ ಜಾತಿಗೆ ಒಂದು ಕೇಂದ್ರ, ಪರಿಶಿಷ್ಟ ಪಂಗಡಿಗೆ ಒಂದು ಕೇಂದ್ರ, ಸವರ್ಣಿಗೆ ಒಂದು ಕೇಂದ್ರ ಒಂದು ಮಾಡಿದ್ದಾರೆ. ಈಗ ಎಲ್ಲಿ ಹೊಂದಾವಣಿಕೆ ಎಲ್ಲಿದೆ ಅಂಥ ಕಡೆ ಅವ ಅವರು ಕೂಡ ಈ ಕೆಲಸನ ಮಾಡ್ತಾ ಇಲ್ಲ. ಈಗ ಸಹಾಯಕಿ ಪರಿಶಿಷ್ಟ ಜಾತಿ ಇದ್ದರೆ ಅವಳ ಕೈಲಿ ತುಳಸಿದು, ರಾಗಿ ಹೊಡಿಸ್ತಕ್ಕಂಥದ್ದು ಇವತ್ತು ಕೂಡ ಇದೆ. ಅದು ಪರಿಪೂರ್ಣವಾಗಿ ಅಧಿಕಾರಿಗಳು ನಿಂತ್ಕೊಂಡು ಇಲ್ಲಮ್ಮ ಕಾನೂನುಬದ್ಧವಾಗಿ ಆ ಕೆಲಸ ನೀವು ಮಾಡಿ ಅಂತಂದರೆ ಅವ್ರು ಮಾಡೋಕ್ಕೂ ಆಗಲ್ಲ. ಯಾಕೆಂದ್ರೆ ಸರ್ ನಮ್ಗೆ ಸಾಕಾಗದ, ನಾವು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕೂತ್ಕೊಂಡಿರ್ತಾರೆ. ಈ ಥರ ನೆಪವಳಿ ತಪ್ಪಿಸ್ಕೊಳ್ತಕ್ಕಂಥದ್ದು.
ಜಾತಿಗಳ ಅನುಗುಣವಾಗಿ ಅಂಗನವಾಡಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಮಕ್ಕಳಲ್ಲಿ ಹೊಂದಾಣಿಕೆ ಭಾವನೆ ಮೂಡುವುದು ಯಾವಾಗ ಎಂದು ಪ್ರಶ್ನೆ ಮಾಡುತ್ತಾರೆ. ಎಸ್ಸಿ ಎಸ್ಟಿ ಹಿತರಕ್ಷಣಾ ಸಭೆಯಲ್ಲಿ ಚರ್ಚೆ ನಡೆಸುತ್ತಿದ್ದ ವೇಳೆ ಅಧಿಕಾರಿಗಳು ಮೊಬೈಲ್ ವೀಕ್ಷಣೆ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಎಸ್ಟಿಎಸ್ಸಿ ಸಭೆಗಳಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿ ಎತ್ತಿ ಕಾಣುತ್ತಿದೆ. ಈ ಬಗ್ಗೆ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಹಿತರಕ್ಷಣಾ ಸಮಿತಿ ಸದಸ್ಯ ಸೋಮಸುಂದರ್ ಹಾಗೂ ಮತ್ತಿತರರು ಹಾಜರಿದ್ದರು. Kumar, C T V news, Nanjangud.